ಹೇ ಫ್ರೆಂಡ್ಸ್, ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಹೊಸದಾಗಿ ನೋಡದಿದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Big boss ಮನೆಯಲ್ಲಿ ಇಷ್ಟು ದಿನ ಫ್ರೆಂಡ್ಸ್ ಆಗಿದ್ದವರು ಈ ವೈರಿಗಳು ಆಗುತ್ತಿದೆ. ಎಂಬತ್ತೈದನೇ ದಿನಕ್ಕೆ ಕಾಲಿಟ್ಟಿರೋ big boss ದಿನಕ್ಕೊಂದು ಟ್ವಿಸ್ಟ್ ಪಡೆದುಕೊಂಡು ಮುನ್ನುಗ್ಗುತ್ತಿದೆ. ಇದೇ ಹೊತ್ತಲ್ಲಿ ಫ್ರೆಂಡ್ಸ್ ಆಗಿರೋ ತ್ರಿವಿಕ್ರಮ್ ಹಾಗೂ ಭವ್ಯ ಗೌಡ ನಡುವೆ ಮತ್ತೆ ದೊಡ್ಡ ಮಟ್ಟದಲ್ಲಿ ಗಲಾಟೆ ನಡೆದಿದೆ. ಹದಿಮೂರನೇ ವಾರಕ್ಕೆ big boss ಮನೆಯ ಕ್ಯಾಪ್ಟನ್ ಆಗಿ ಹೊರಹೊಮ್ಮಿದ್ದಾರೆ ಭವ್ಯ. ಯಾವ ಸ್ಪರ್ಧಿ big boss ಮನೆಯ ರೂಲ್ಸ್ ಬ್ರೇಕ್ ಮಾಡಿದ್ರೂ ಶಿಕ್ಷೆ ಕಟ್ಟಿಟ್ಟ ಬುತ್ತಿ. ಅದು ಎಷ್ಟರ ಮಟ್ಟಿಗೆ ಆತ್ಮೀಯವಾಗಿದ್ದರೂ ಅಷ್ಟೇ ಶಿಕ್ಷೆ ನೀಡಲೇಬೇಕು. ಇನ್ನು ನಿನ್ನೆಯ ಸಂಚಿಕೆಯಲ್ಲಿ big boss ಮನೆಯ ಮುಖ್ಯ ನಿಯಮವನ್ನು ತ್ರಿವಿಕ್ರಮ್ ಬ್ರೇಕ್ ಮಾಡಿದ್ದಾರೆ. Big boss ಮನೆಯಲ್ಲಿ ಯಾವ ಸ್ಪರ್ಧಿಯೂ ಲೈಟ್ ಆಫ್ ಆಗುವ ಮುನ್ನ ಮಲಗುವಂತಿಲ್ಲ ಎಂಬ ನಿಯಮ ಇದೆ. ಆದರೆ ಇದನ್ನು ಮೀರಿ ತ್ರಿವಿಕ್ರಮ್ big boss ಮನೆಯಲ್ಲಿ ಲೈಟ್ಸ್ ಆಫ್ ಆಗುವ ಮುನ್ನ ಮಲಗಿಕೊಂಡು ರೂಲ್ಸ್ ಬ್ರೇಕ್ ಮಾಡಿದ್ದಾರೆ. ಹೀಗಾಗಿ ಕ್ಯಾಪ್ಟನ್ ಭವ್ಯ ಗೌಡ ತ್ರಿವಿಕ್ರಮ್ಗೆ ಶಿಕ್ಷೆ ಕೊಟ್ಟಿದ್ದಾರೆ.